Thank you sir, ನಮಸ್ಕಾರ. Thank you sir. ಎಲ್ಲಕ್ಕಿಂತ ಏನ್ ಹೇಳ್ತೀನಿ ಅಂದ್ರೆ, ಡಾಕ್ಟರ್ ರಾಜ್ಕುಮಾರ್ ಹೇಳವ್ರೆ, ಹುಟ್ಟಿದರೆ ಕನ್ನಡ ನಾಡು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣನ್ನು ಮೆಟ್ಟಬೇಕು. ನಾವ್ ಹೇಳ್ತೀವಿ ಸರ್, ಎದೆತಟ್ಟೆ ಹುಟ್ಟಿದರೆ ಸಿಹಳ್ಳಿ ಹುಟ್ಟಬೇಕು, ಹುಟ್ಟಿದ್ರೆ ನಮ್ಮ ಅಮ್ಮನ ಮೊಳ್ಳಲ್ಲಿ ಇರ್ಬೇಕು ಅಂತ ಹೇಳ್ತೀನಿ ಸರ್. ನಾವು ನಮ್ಮ ಅಮ್ಮ ಸಿಹಳ್ಳಿ ಅಮ್ಮನ ಮೊಳ್ಳಲ್ಲಿ ಇರ್ಬೇಕು ಅಂತ ಹೇಳ್ತೀನಿ ಸರ್. ನಮ್ಮ ಎಲ್ಲಿಗೆ ಹೋದ್ರೆ ಹುಟ್ಟಿದ್ರೆ ನಾವು ಸಿಹಳ್ಳಿ ಇನ್ನೂ ಒಂದ್ ಜನ್ಮ ಅಂತಿದ್ರೆ ನಾವು ಸಿಹಳ್ಳಿ ಹುಡ್ತೀವಿ ಸರ್. ನಮ್ಗೆ ಹಣ ಬೇಕಾಗಿಲ್ಲ, ಐಶ್ವರ್ಯ ಬೇಕಾಗಿಲ್ಲ, ಬಿಲ್ಡಿಂಗ್ ಬೇಕಿಲ್ಲ ಸರ್. ನಮ್ಮ ಮಾತಾಯಿ ಸಾಕಾರ ಇವತ್ತು ನಮ್ಮ ಜನತೆ ಸಿಹಳ್ಳಿ ಜನ ಸಿಹಳ್ಳಿಗೆ ಸುತ್ತಮುತ್ತಲು ಜನತೆ ಬಂದು ಒಂದು ಈ ದೊಡ್ಡ ಸಭೆಯಲ್ಲಿ ನಮ್ಗೆ ಗೌರವಿಸ್ತಾ ಇದೆ ಅಂದ್ರೆ ನೀವು ಈ ಮಣ್ಣಲ್ಲಿ ಹುಟ್ಟಿರೋದು ನಮ್ಗೆ ಬಹಳ ಖುಷಿ ಅನ್ಸುತ್ತೆ ಸರ್. ತಪ್ಪಾಗಿದ್ರೆ ನಮ್ಮನ್ನ ಕ್ಷಮಿಸ್ಬೋದು, ಸರಿ ಇದ್ರೆ ನಮ್ಮ ಸರಿ ಅನ್ಸ್ಬೋದು ಸರ್. ಇಷ್ಟು ಹೇಳಿದ್ರೆ ತಾಲೂಕಲ್ಲಿ ಈ ಸಿಹಳ್ಳಿಲಿ ನಾವು ಒಂದು ಹುಟ್ಟುದು ಸಂತೋಷ. ಅಂದ್ರೆ ಏನು ಇದಕ್ ಬಗ್ಗೆ ಹೇಳ್ತೇವೆ ಅಂದ್ರೆ ನಮ್ಮ ತಾತ ಮುತ್ತಾತ ಕಾಲದಿಂದ ಹೇಳ್ಬರ್ತಾರೆ. ನಮ್ಮ ಅಮ್ಮನ ಒಂದು ಸುದ್ದಿನ ಅಂದ್ರೆ ಇವಳ ಹೆಚ್ಚು ನಮ್ಮ ಅಮ್ಮ ಏನು ಎತ್ತ, ಅವಳ ಶಕ್ತಿ ಏನು, ಅವಳ ಮಹಿಮೆ ಏನು ಅಂದ್ರೆ ನಮ್ಮ ಹಿರೀಕರಲ್ಲಿ ಹೇಳ್ಬಿಟ್ಟೋಗಿದ್ದಾರೆ. ಹಂಗಾಗಿ ಅವತ್ತಿನ ಕಾಲದಿಂದ ಈಗ 24 ವರ್ಷದಿಂದ 3 ದಿನ ಜಾತ್ರೆ ನಡೀತಿ ಸರ್. 24 ವರ್ಷದಿಂದ 3 ದಿನ ಜಾತ್ರೆ. ಒಂದಿನ ಕೊಂಡ ಬಂಡಿ ಒಂದಿನ ತಿರೋಯ್ತಿತ್ತು, ಅದ್ರ ಅವತ್ತೇ ಬಾಯ್ಬೀಗ ಅದ್ರ ಮಾಡ ತೇರ್ ಮುಗ್ದೋಯ್ತಿತ್ತು ಸರ್. ನಮ್ಮ ಅಮ್ಮನ ಬಗ್ಗೆ. ಹಾ ಸರ್, ಹಾ ಸರ್, ಹಾ ಸರ್, ನಮ್ಮ ಅಮ್ಮನ ಬಗ್ಗೆ ಇಷ್ಟದ ಹೇಳ್ಕೊ ಹೋದ್ರೆ ಸಹ ನಮ್ಮ ಅಮ್ಮನ ಬಗ್ಗೆ ನಮ್ಮ ಹಿರೀಕರು ಹೇಳಿದ್ದಾರೆ. ಹಿರೀಕರು ಅಂದ್ರೆ ನಮ್ಮ ಯಜಮಾನರುಗಳು, ಹಿಂದೆ ಯಜಮಾನರುಗಳು ಒಂದಷ್ಟು ವಚನಗಳು ನಿಮ್ಮ ಅಮ್ಮನ ಬಗ್ಗೆ ಹೇಳಿದಾರೆ. ಹೇಳಿದ್ರೆ ಸರ್ ಒಂದು ವಚನವೇ ಆಗೋಯ್ತಿದ್ರ ಬಗ್ಗೆ ಸರ್ ಹೇಳೋಕ್ ಆಗೋಲ್ಲ, ಅಷ್ಟೆಲ್ಲ ಹೇಳೋಕ್ ಆಗೋಲ್ಲ. ಇಷ್ಟು ಹೇಳ್ಬೋದು. ನಮ್ಮಮ್ಮನ ಸಹಕಾರ ಸಾಕಷ್ಟು ಹಳ್ಳಿಲಿ ಎಲ್ಲಕ್ಕೂ ಗೊತ್ತಿರುವಂತ ವಿಚಾರನೆ, ಆಮೇಲೆ ಇಲ್ಲಿ ಬಂದಿರುವಂತ ಜನಕ್ಕೂ ಗೊತ್ತಿರುವಂತ ವಿಚಾರನೆ. ಆದ್ರೆ ಇವತ್ತು ನಡೆದಿರುವಂತದ್ದು ಹೇಳ್ಬೋದು ಅಷ್ಟೇ ಹೊರತು ಮುಂದೊಂದಲ್ಲಿ ಹೇಳ್ಬೇಕು ಅನ್ನೋ ಒಂದು ಇತಿಹಾಸ ಐತೆ ಸರ್ ನಮ್ಮ ಅಮ್ಮನ ಬಗ್ಗೆ. ಸರ್, ಒಂದ್ ಬಗ್ಗೆ ಇತಿಹಾಸ. ಇವತ್ತು ಕಮ್ಮಿ ಏರಿಯಲ್ಲಿ ಒಂದು 20,000 ಜನ ಇದೆ ಸರ್. 20,000 ಜನ ಯಾರು ಸುಧಾ ಒಂದು ಗೊಂದಲ ಮಾಡ್ಕೊಂಡಂತಾನೆ, ಎಲ್ರೂ ಒಂದೇ ತಾಯಿ ಮಕ್ಕಳಂತೆ. 20,000 ಜನ ಮಕ್ಕಳು ಒಂದೇ ಕುಟುಂಬದವರು ಅನ್ನೋ ರೀತಿಯಲ್ಲಿ ಇಲ್ಲಿ ನಡ್ಕೊ ಹೋಯ್ತವ್ರೆ. ಸಿಹಳ್ಳಿಯವರೇ ಆಗಿರ್ಬೋದು, ಅವರು ಬೆಂಗಳೂರಿಂದ ಬಂದಿರ್ಬೋದು, ಒಂದೇ ಕುಟುಂಬ. ಇಲ್ಲಿ ಎಲ್ರೂ ಒಂದೇ ಕುಟುಂಬ. ಆ ಮಾತಾಯಿಗಳು ಎಲ್ಲರೂ ಒಂದೇ ಕುಟುಂಬದನ್ನ ಮಾಡ್ಕೊ ಹೋಯ್ತವ್ರೆ ಅಂದ್ರೆ ಆ ಮಾತಾಯಿ ಆ ಸಾಕಾರ ಜಾಸ್ತಿ. ಈಗ ಸರ್ ಇವತ್ತು ಬಾಯಿಬೀಗ ಮುಗೀತು, ನಾಳೆ ತೆಪ್ಪ ನಡೀತದೆ. ಇನ್ನು ಸರ್ ಮುಂದೆ ಮಂಗಳವಾರ ದಿನ ಅದೇ 4:30ರಿಂದ ಸ್ಟಾರ್ಟ್ ಆಗುತ್ತೆ ತೇರು. ಅವತ್ತಿಗೆ ವಿಪರೀತವಾಗಿ ಜನ ಇರುತ್ತೆ ಸರ್. ಕಮ್ಮಿ ಅಂದ್ರೆ ಒಂದು 25ರಿಂದ 30,000 ಜನ ಜಾಸ್ತಿ ದಾಟಬೋದು ಸರ್, ದಾಟ್ಬೋದು, ಆಚೆ ಅಂದ್ರೆ ದಾಟ್ಬೋದು ಸರ್. ಅವತ್ತು ಇದ್ಬದ್ದು ತೊಂದರೆ ಆಗುತ್ತೆ. ಅವತ್ತು ಸುಧಾ ಯಾವ ತೊಂದರೆನೂ ಇಲ್ಲಂತಾನೆ. ನಮ್ಮ ಸುನೀತಾ ಮೇಡಮ್ ಅವರು ಬಂದು ನಮ್ಮೂರಲ್ಲಿ ಒಂದು ದೇವಸ್ಥಾನ ಇದು ದೊಡ್ಡದಾಗಿ ಮಾಡ್ಬೇಕು ಅಂತ ಹೇಳಿ 24 ವರ್ಷದಿಂದ ದೇವಸ್ಥಾನನ ಓಪನ್ ಮಾಡಿದ್ರು. ನಮ್ಮೂರಲ್ಲಿ ಯಾರು ಒಬ್ಬರು ಶಾಸಕರಾಗ್ಲಿ, ಒಬ್ರು ಇನ್ನೊಬ್ರು ಆ ಶಾಸಕರು ಬಿಟ್ರೆ ಇನ್ನೊಬ್ಬ ಯಜಮಾನಲ್ಲಿ ಯಾರು ಮಾಡೋಕ್ಕಾಗಿರ್ಲಿಲ್ಲ. ನಮ್ಮ ಮೇಡಮ್ ಅವ್ರು ನಿಂತಿ ಮಾಡಿದ್ರು. ಹಂಗಾಗಿ ಮಾಡಾದ್ಮೇಲೆ ಏನ್ ಮಾಡಿದ್ರು ಅವ್ರಲ್ಲಿ ಏನ್ ಮಂತ ಮನ್ಸ್ ಬತ್ತೋ, ನಾವೊಂದ್ ದನಿನ್ ಜಾತ್ರೆ ಮಾಡ್ಬೇಕು, ಸುತ್ತಾರ್ ಕಡೆ ಮಾಡ್ತಾವ್ರೆ, ನಾಲ್ಕರ್ ಕಡೆ ಮಾಡ್ತಾವ್ರೆ, ನಮ್ಮಳ್ಳಿನೂ ಒಂದು ನಮ್ಮ ಅಮ್ಮನೂ ಒಂದು ಜಾತ್ರೆ ಮಾಡ್ಬೇಕು, ನಮ್ಮ ಅಮ್ಮನ ಹೆಸರು ದೂರ ಹೋಗ್ಬೇಕು ಅಂತ ಹೇಳಿ ಆ ಜಾತ್ರೆ ಸ್ಟಾರ್ಟ್ ಮಾಡು ಸರ್. ಆಗ ಏನ್ ಹೇಳಿದ್ರು ನಮ್ಮೂರಲ್ಲಿ ಅಂದ್ರೆ, ನಮ್ಮ ಮೇಡಮ್ ಅವರು, ನಿಮ್ನ ನಮ್ಮೂರಲ್ಲಿರುವಂತ ದನ ಅಂತ ಕಟ್ರಪ್ಪ, ಒಂದ್ ಜಾತ್ರೆ ಐತೆ ಅಂತ ಕೇಳಿದ್ರು. ಆಗ ಅಕ್ಕಪಕ್ಕದ ಹಳ್ಳಿಯವರು, ನಾವು ನಮ್ಮ ಬೂತ್ ಹಳ್ಳಿ ಹೆಂಗ ಸಣ್ಣ ಪುಟ್ಟ ನಮ್ಮ ಅಮ್ಮನ ಇದ್ದಂತವ್ರು ತಂದು ಕಟ್ಟಿದ್ರು. ಹಂಗಂಗಾಗಿ 1,000 ಜನತೆಯಿಂದ 10,000 ಜನ ಹೋಗಿ, 1,000 ಜನತೆಯಿಂದ ಸಾವಿರಾರು ಜನಕ್ಕೆ ಹೋಗಿ, ಇವತ್ತು ಒಂದ 24 ವರ್ಷದಲ್ಲಿ ಒಂದು 1,000, 1,500 ಜನ ಬೈಬಿಗೈತು. ಇವತ್ತು 3,000ರಿಂದ 4,000 ಜನ ಬೈಬಿಗ್ದಲ್ಲಿ ಬಂದಿದ್ದಾರೆ ಸರ್ ಇವತ್ತು. ಯಾಕಂದ್ರೆ ಇಲ್ಲೆಲ್ಲ ಗಮನಿಸುವಂತ ವಿಷಯ, ಆ 3,000ರಿಂದ 4,000 ಬೈಬಿಗ್ದಲ್ಲಿ ಬಂದ್ರು ಸುಧಾ ಈ ಸಿಹಳ್ಳಿ ಗ್ರಾಮದಲ್ಲಿ ನಮ್ಮ ಹುಡುಗರು ಎಲ್ಲ ದೊಡ್ಡವ್ರಿಗಿಂತ ಹೆಚ್ಚಾದ್ರೆ ಹುಡುಗರು ಏನು ಸಹಾಯಧನ ಮಾಡ್ತಾ ಇದಾರೆ ಅಂದ್ರೆ, ಒಂದು ಊಟಕ್ಕಾಗ್ಲಿ, ಒಂದು ನೀರಾಗ್ಲಿ, ಒಂದು ಜ್ಯೂಸ್ ಆಗ್ಲಿ, ಒಂದು ಐಸ್ ಕ್ರೀಮ್ ಆಗ್ಲಿ, ಯಾರನ್ನು ಕೋರ್ಕದಂತಾನೆ ಅವ್ರ ಸ್ವಯರ್ಜಿತ ಬುದ್ಧಿಯಿಂದ, ಅಂದ್ರೆ ಆ ಮಾತಾಯಿ ಅವ್ರಿಗೆ ಆ ಶಕ್ತಿ ಆ ನೆಮರು ಕೊಟ್ಟಿದ್ದಾರೆ ಆ ಮಾತಾಯಿ.
ಕಣ್ಗೆ ಬೇಕಾದಂಥ ಎತ್ತುಗಳು, ಹಸುಗಳು, ಹಳ್ಳಿಕಾರು ಎಲ್ಲ ಸೂಪರ್ ಆಗಿದೆ. ಒಂದ್ಗಿಂತ ಒಂದು ಯಾವುದೂ ಕಳವೆ ಇಲ್ಲ. ನಮ್ಮ ಬನ್ನೂರಿನ ಪಕ್ಕ ಸಿಹಳ್ಳಿ, ಬಿ.ಸೀಹಳ್ಳಿ ಗ್ರಾಮದಲ್ಲಿ ಅದ್ಧೂರಿಯಾಗಿ ನಡೀತಾ ಇದೆ. ಚಪ್ರಗಡ್ಡೆ ಎಷ್ಟು ಅಲಂಕಾರದಿಂದ ಮಾಡಿದ್ದಾರೆ ಗೊತ್ತಾ? ನೀವು ನೋಡ್ಬೋದು. ಒಂದ್ಸತಿ ನೋಡ್ತಾ ಇದ್ರೆ ಮತ್ತೆ ಮತ್ತೆ ನೋಡ್ಬೇಕನ್ಸುತ್ತೆ. ನೋಡ್ರಿ ಯಾವ ಥರ ಇದೆ, ಅದ್ಧೂರಿ ಆಗಿದೆ. ಈ ಕಡೆ ಬನ್ರಿ, ಈ ಕಡೆ ಬನ್ರಿ. ಹೆಂಗ್ ಅದ್ಧೂರಿ ಆಗಿದೆ ನೋಡ್ರಿ, ಏನ್ ಸೂಪರ್ ಆಗಿದೆ. ಏನ್ ಕಳವೆನೇ ಇಲ್ಲ ಈ ಸಲ. ಏನ್ರಿ ಒಳ್ಳೆ ಕೋಳಿ ಮರಿ ತಗೊಂಬಂದಿದಾರನೆ ಕುರಿಗಳು. ಅಣ್ಣ, ಏನ್ ವ್ಯಾಪಾರ ಮಾಡಕ ಇದು? ಎಷ್ಟೆಷ್ಟು ಅಣ್ಣ ಒಂದಕ್ಕೆ? ಏನಣ್ಣ? ನಾವು ಯೂಟ್ಯೂಬರ್ ಅಣ್ಣ.
ಯೂಟ್ಯೂಬರ್ ಮಾತಾಡಿ ನೀವು.
ಹಿಡ್ಕೊಳ್ಳಿ, ಹಿಡ್ಕೊಳ್ಳಿ, ಪರವಾಗಿಲ್ಲ.
ಮಾತಾಡಿ, ಅಲ್ಲೇ ತಿಂತ ಸರ್, ಬಂಡೂರು.
ಬಂಡೂರಿಂದ ತಗೊಂಡ್ಬಂದಿದ್ರಾ?
ಹ್ಞೂ ಸರ್.
ಎಷ್ಟು ತಗೊಂಡ್ಬಂದಿದ್ರಿ?
ಸರ್, 15 ಇದೆ.
15?
15.
ಒಂದೊಂದು ಸಿಂಗಲ್ ಇಲ್ಲ ಜೊತೆನ ಹೆಂಗೆ, ಯಾವ ಥರ ಇದು?
ಸರ್, ಮರಿ ಮೇಲೆ ಡಿಪೆಂಡ್ ಸರ್. 3 ತಿಂಗಳು ಮರಿ, 4 ತಿಂಗಳು ಮರಿ, 5 ತಿಂಗಳು ಮರಿ, ಆ ಥರ ಡಿಪೆಂಡ್ ಸರ್.
ಇವಾಗ ಇದಿದೆಯಲ್ಲ, ಹಾಂ ಹಾಂ, ಅದು ಎಷ್ಟು ಅದು?
ಸರ್, ಇದಕ್ಕೆ 18,000 ಹೇಳ್ತೀನಿ ಸರ್.
ಒಂದಕ್ಕೆ ಸಿಂಗಲ್ಲು?
ಸಿಂಗಲ್ಗೆ.
ಎಷ್ಟು ತಿಂಗಳು ಮರಿ ಅದು?
ಇದು 4 ತಿಂಗಳು ಮರಿ ಸರ್.
4 ತಿಂಗಳು ಮರಿ. ನೀವು ಬನ್ನೂರವರ ನೀವು?
ಬಂಡೂರವರು ಸರ್.
ಇದೆಷ್ಟು?
ಸರ್, ಇದು 2.5 ತಿಂಗಳು ಮರಿ. ಇದಕ್ಕೆ 12,000 ಹೇಳ್ತಾನೆ ಸರ್.
12,000.
ಹ್ಞೂ.
ಸ್ವಲ್ಪ ಇನ್ನು ಯಾಕಂದ್ರೆ ಬಂಡೂರು ಕುರಿ ಇದೆಯಲ್ಲ, ಇಡೀ ನಮ್ಮ ದೇಶಕ್ಕೆ ಪ್ರಪಂಚದ ನಂಬರ್ 1 ಇರೋದು ಬಂಡೂರು ಕುರಿ ಅಂತ.
ಹ್ಞೂ ಸರ್. ಹ್ಞೂ ಸರ್.
ಅದಕ್ಕೆ ತುಂಬಾ ಸ್ವಲ್ಪ ಚೆನ್ನಾಗಿ ಇಷ್ಟ, ಎಲ್ಲ ಪ್ರತಿಯೊಬ್ಬರು ಇಷ್ಟಪಡ್ತಾರೆ. ತುಂಬಾ ಚೆನ್ನಾಗಿದೆ. ಎಷ್ಟು ಅದು? ಅದು ನಿಮ್ಮ ಅವರ?
ಅದು ನಮ್ಮ ಫ್ರೆಂಡ್ ಅವೇ ಸರ್.
ಈ ಸಲ ಮೊದ್ಲಿಗಿಂತ ಈ ಸಲ ಎಷ್ಟು ಜಾಸ್ತಿ ಇದಾರ, ಹೆಂಗ್ ಕಡಿಮೆ ಇದಾರ, ಏನು ಹೆಂಗೆ?
ಜಾಸ್ತಿ ಈ ಸಲ.
ಫುಲ್ ಕಟ್ಟಕ್ಕೆ ಜಾಗ ಇಲ್ಲ.
ಹಾಂ, ಅಲ್ಗಂಟು ಹೋಗವ.
ಸರಿ ಅಣ್ಣ.
ಜಾಸ್ತಿ ಸೇರವ ವಸತಿಗಿಂತ.
ಸರಿ ಅಣ್ಣ, thanks ಅಣ್ಣ.